ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇದು ನಿನ್ನೆ ಒಂದು ಸಣ್ಣ ವ್ಲಾಗನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಎಲ್ಲರಿಗೂ ಹ್ಯಾಪಿ ರಕ್ಷಾಬಂಧನ್. ನನ್ನ ಮಗಳು ಕೂಡ ಅವರ ಅಪ್ಪಗೆ ರಾಖಿ ಕಟ್ಟಿದ್ಲು. ಅವ್ರಿಗೆ ಹೆಣ್ಮಕ್ಳಿಲ್ಲ, ಹಾಗಾಗಿ ಇವಳ ಹತ್ರ, ಇವಳು ಹುಟ್ಟಿದಾಗಿಂದನೂ ಅವಳ ಹತ್ರ ರಾಖಿ ಕಟ್ಟಿಸ್ಕೋತಾರೆ. ಅವಳು ಕೂಡ ಖುಷಿ, ತುಂಬ ಖುಷಿ ಪಡ್ತಾಳೆ. ಈ ಥರ ಹಬ್ಬ ಅದು ಅಂದರೆ ಅವಳು ತುಂಬಾ ಇಷ್ಟ ಅವಳಿಗೆ. ಖುಷಿಯಿಂದ ಆಚರಿಸ್ಬೇಕು ಅನ್ನೋದು ಅವಳ ಒಂದು ಇದು. ಅವಳು ಕೂಡ ನನಗೂ ಕೂಡ ಒಂದು ರಾಖಿ ಬೇಕು, ನಾನು ಕೂಡ ರಾಖಿ ಕಟ್ಕೋಬೇಕು ಅಂತ ಇದ್ಲು. ಅವಳಿಗೂ ಕೂಡ ಒಂದು ರಾಖಿ ಕಟ್ಟಿದ್ವಿ. ಹುಣ್ಣಿಮೆ ಆಗಿರೋದ್ರಿಂದ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ರಾಖಿ ಎಲ್ಲ ಕಟ್ಟಿಬಿಟ್ಟು ಸ್ಕೂಲ್ಗೆ ಹೋಗೋದಿತ್ತು ನಾನು, ಹಾಗಾಗಿ ಬೇಗ ಬೇಗ ಮುಗಿಸ್ಕೊಂಡು ಹೊರಟ್ವಿ. ಅವರು ಇಬ್ರಿಗೂ ತುಂಬ ಖುಷಿ ಇತ್ತು. ಅವಳಿಗೆ ಗಿಫ್ಟ್ ಏನು ಕೊಡ್ತಾರೆ ಅನ್ನೋದು ತುಂಬಾ ಆಸೆ ಇತ್ತು. ಗಿಫ್ಟಿಗೋಸ್ಕರ ಕಾಯ್ತಾ ಇದ್ಲು, ಆ ಕವರಲ್ಲಿ ಏನಿದೆ ಏನಿದೆ ಅಂತ ಹೇಳಿ. ನೋಡಿ, ಅವಳೇ ಆರತಿ ಮಾಡ್ತಿದ್ದಾಳೆ ಈ ಸರಿ. ಫಸ್ಟ್ ಟೈಮ್ ಅವಳು ತಾನೊಬ್ಬಳೇ ಆರತಿನ ಹಿಡ್ಕೊಂಡು ಆರತಿ ಮಾಡ್ತಾ ಇರೋದು. ತುಂಬಾ ಖುಷಿ ಪಟ್ಲು ಅವಳು. ಅವಳಿಗೇನಂದರೆ ಎಲ್ಲನೂ ತಾನೇ ಮಾಡಬೇಕು ಅನ್ನೋದೊಂದು ಇರುತ್ತಲ್ಲ ಮಕ್ಕಳಿಗೆ, ಆ ರೀತಿಯಾಗಿ ಅವಳು ಕೂಡ ಮಾಡ್ತಾಯಿದ್ಲು. ಖುಷಿ ಆಯಿತು ಅವಳಿಗೆ. ಆಮೇಲೆ ಗಿಫ್ಟು ಅವಳಿಗೆ ಏನು ಕೊಡ್ಬೋದು ಅನ್ನೋದು ತುಂಬ ಕ್ಯೂರಿಯಾಸಿಟಿ ಇತ್ತು. ನಾನಿವತ್ತು ಪ್ರಸಾದಕ್ಕೆ ಶಿರಾ ಮಾಡಿದ್ದೆ, ಅವಳು ಅದನ್ನೇ ಅವ್ರಿಗೆ ತಿನ್ನಿಸಿದ್ಲು. ಇಬ್ಬರು ತಿನ್ನಿಸಾದ್ಮೇಲೆ ಗಿಫ್ಟ್ ಕೊಡು ಅಂತ ಕೇಳ್ತಾ ಇದ್ಲು ಅವರ ಅಪ್ಪಗೆ. ಅವ್ರು ಗಿಫ್ಟ್ ಕೊಡೋದು ತಡ, ಅವರು ಅದನ್ನು ತೆಗೆದುಬಿಟ್ಟು ನೋಡಬೇಕು ಅನ್ನೋ ಕ್ಯೂರಿಯಾಸಿಟಿ ಮಾತ್ರ ತುಂಬಾ ಇತ್ತು. ನಮಗೂ ಕೂಡ ಹಾಗೇ ಇರ್ತಿತ್ತು ಮೊದಲು. ನೋಡಿ, ಅವಳ ಮುಖದಲ್ಲಿ ಖುಷಿ ನೋಡೇ ನನಗೆ ತುಂಬಾ ಖುಷಿ ಆಗ್ತಾಯಿತ್ತು, ಎಷ್ಟು ಖುಷಿಯಾಗಿದ್ದಾಳೆ ಅಂತ. ಹಾಗೆ ಅವಳಿಗೆ ನಮಸ್ಕಾರ ಮಾಡಿದ್ರೆ ಅವಳು ಮಾತ್ರ ತುಂಬ ಖುಷಿಯಾಗಿ ನಮಸ್ಕಾರ ಮಾಡಿಸ್ಕೋತಾಳೆ. ಹಾಗೆ ಅವಳು ಕೂಡ ಮಾಡ್ತಾಳೆ, ಮಾಡಲ್ಲ ಅಂತ ಅಲ್ಲ. ಆದರೆ ಅವಳಿಗೇನಂದರೆ ಅವರಪ್ಪ ಅಂದರೆ ಅಷ್ಟು ಪ್ರೀತಿ ಅವಳಿಗೆ. ಯಾಕಂದರೆ ನಾನು ಮನೆಯಲ್ಲಿ ಬೆಳಗ್ಗೆಯಿಂದ ಎಷ್ಟೇ ನೋಡಿಕೊಂಡ್ರು ಅವರಪ್ಪ ಬಂದರೆ ಸಾಕು, ಅಪ್ಪನ ಮಗಳು ಅಂತಲೇ ಹೇಳ್ಬೋದು. ನೋಡಿ, ಅವಳು ಗಿಫ್ಟ್ ಕೊ ಗಿಫ್ಟ್ ನೋಡಿ ಯಾವ ರೀತಿಯಾಗಿ ಖುಷಿಯಾಗಿದ್ದಾಳೆ ಅಂತ. ಅವಳು ಗಿಫ್ಟಲ್ಲಿ ಏನು ಬಂದ್ರೂ ಖುಷಿ ಪಡ್ತಾಳೆ. ಒಂದು ಸಣ್ಣ ಕ್ಲಿಪ್ ಕೊಟ್ಟರು ಕೂಡ ತುಂಬಾ ಖುಷಿ ಪಡ್ತಾಳೆ. ಗಿಫ್ಟು ಅಂತ ಅನ್ನೋ ಒಂದು ಶಬ್ದನೇ ಅವಳಿಗೆ ಇಷ್ಟ. ನೋಡಿ, ನಾನಿದನ್ನು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು ಇದನ್ನು ಅವಳಿಗೆ ಬರೆಯೋದಕ್ಕೆ ಅಂತ. ಯಾಕಂದರೆ ಈ ಥರ ನಮ್ಮೂರಲ್ಲಿ ಸಿಕ್ಕಲ್ಲ, ಅವಳಿಗೆ ಹೆಲ್ಪ್ ಆಗುತ್ತೆ ಅನ್ನೋಕ್ಕೋಸ್ಕರ ತರಿಸಿದ್ದು. ಈಗ ಅವಳು ನರ್ಸರಿ ಓದ್ತಾ ಇದ್ದಾಳೆ. ಅವಳಿಗೆ ಕನ್ನಡ ಬರೆಯೋಕ್ಕೆ, ಇಂಗ್ಲೀಷ್ ಬರೀತಾಳೆ, ಕನ್ನಡ ಬರೆಯೋಕ್ಕೆ ಒಂದು ಸ್ವಲ್ಪ ಕಷ್ಟ. ಬಟ್ ಈ ಕನ್ನಡ ನನಗೆ ಸಿಗಲಿಲ್ಲ. ಇದೆಲ್ಲ ನೋಡಿ, ಇದರಲ್ಲಿ ಒಟ್ಟು ನಾಲ್ಕು ನೋಟ್ಬುಕ್ ಬರುತ್ತೆ. ತುಂಬ ಏನು ಪೇಜಸ್ ಇಲ್ಲ. ಒಂದು ಡ್ರಾಯಿಂಗ್ ಇದೆ, ಒಂದು ಆಲ್ಫಾಬೆಟ್ ಇದೆ, ಒಂದು ಮ್ಯಾಥ್ಸ್ ಇದೆ, ಒಂದು ನಂಬರ್ಸ್ ಇದೆ. ನಂಬರ್ಸ್ ಎಲ್ಲ ಸ್ವಲ್ಪ ಕೈ ಹೊರಳ್ತಾ ಇಲ್ಲ ಅವಳಿಗೆ. ಹಾಗಾಗಿ ನಾನು ಈ ಇದನ್ನು ಬರೆಯೋದನ್ನು ತರಿಸಿದ್ದೀನಿ. ಇದ್ರ ಮೇಲೆ ತೀಡಬೇಕು. ಆ ಪೆನ್ ಕೊಟ್ಟಿದ್ದಾರೆ, ಮತ್ತು ಒಂದು ಸ್ವಲ್ಪ ಕಡ್ಡಿ ಕೊಟ್ಟಿದ್ದಾರೆ, ರಿಫಿಲ್ಲು. ಅದನ್ನು ನಾವು ಯೂಸ್ ಮಾಡಬೇಕು. ಇದನ್ನು ಮಾತ್ರ ಯೂಸ್ ಮಾಡಬೇಕು, ಬೇರೆ ಪೆನ್ ಯೂಸ್ ಮಾಡೋಂಗಿಲ್ಲ. ಅದು ಸ್ವಲ್ಪ ಟೈಮ್ಗೆಲ್ಲ ಅದು ಅಳ್ಕೋಗ್ಬಿಡುತ್ತೆ ಅದೇ. ಹಾಗೆ ಅದನ್ನೆಲ್ಲ ಇಟ್ಬಿಟ್ಟು ಡ್ರೆಸ್ಸೆಲ್ಲ ಚೇಂಜ್ ಮಾಡಿ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ಫಸ್ಟ್ ಪೇರೆಂಟ್ ಮೀಟಿಂಗ್ ಇದೆ ಈ ಸಾರಿ. ತುಂಬಾ ಖುಷಿಯಾಗಿದ್ಲು. ಇದು ನೋಡಿ ಒಂದು ಚಾರ್ಟ್ ಮಾಡಿದ್ದಾರೆ, ಇದರಲ್ಲಿ ಶಿರೀಷ ಅನ್ನೋ ಹೆಸರಿರುತ್ತೆ. ಪೇರೆಂಟ್ಸ್ ಅದನ್ನು ಹುಡುಕ್ಬಿಟ್ಟು ಮಾರ್ಕ್ ಮಾಡಬೇಕು. ಅದು ತುಂಬಾ ಚೆನ್ನಾಗಿ ಇನೋವೇಟಿವ್ ಆಗಿ ಮಾಡಿದ್ರು ಅವರು, ತುಂಬ ಚೆನ್ನಾಗಿ ಅನ್ನಿಸ್ತು. ಇದು my first meet P T M ಅಂತ ಹೇಳಿ ಮಾಡಿದರು. ಈಗ ಆಗಸ್ಟಲ್ಲಿ ಫಸ್ಟ್ ಪಿ ಟಿ ಎಮ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅನ್ನಿಸ್ತು. ಬೋರ್ಡ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಡ್ರಾಯಿಂಗ್ ಎಲ್ಲ ಮಾಡಿದ್ದಾರೆ. ಆಮೇಲೆ ಇವ್ರ ಕ್ಲಾಸ್ ರೂಮ್ ಕೂಡ ಅಷ್ಟೇ ತುಂಬ ದೊಡ್ಡದಾಗಿದೆ. ಆಟ ಆಡೋಕ್ಕೆ ತುಂಬ ಸ್ಪೇಷಿಯಸ್ ಇದೆ. ಹಾಗೆ ನಾವು ಕೂಡ ಒಂದಿಷ್ಟು ಫೋಟೋ ವಿಡಿಯೋ ಎಲ್ಲನೂ ಮಾಡ್ಕೊಂಡ್ವಿ. ಯಾಕಂದರೆ ನಮ್ಮದು ಫಸ್ಟ್ ಪಿ ಟಿ ಎಮ್ ಅಲ್ಲ, ಸ್ವಲ್ಪ ನೆನಪಿರಲಿ ಅನ್ನೋಕ್ಕೋಸ್ಕರ ನಾನು ಇದನ್ನು ಮಾಡಿಕೊಂಡೆ. ಅವಳು ಕೂಡ ತುಂಬ ಖುಷಿಪಟ್ಲು. ಅವಳಿಗೇನಂದರೆ ನಾವಿಬ್ಬರೂ ಸ್ಕೂಲಿಗೆ ಬಿಡೋಕ್ಕೆ ಹೋಗಬೇಕು ಅಪ್ಪ ಅಮ್ಮ ಅಂದರೆ ಅವಳು ತುಂಬಾ ಖುಷಿಯಾಗಿರ್ತಾಳೆ. ಅವತ್ತು ಒಬ್ಬೊಬ್ಬರೇ ಹೋಗ್ತೀವಲ್ಲ, ಅವತ್ತು ಅಷ್ಟು ಬೇಜಾರಿರ್ತದೆ ಅವಳಿಗೆ. ಅವತ್ತು ಇಬ್ಬರು ಕೂಡ ಬಂದಿದ್ವಿ, ಅವಳಿಗೂ ಕೂಡ ಖುಷಿ ಆಯಿತು. ಅವಳಿಗೆ ಒಂದು ಪೇಪರಲ್ಲಿ ಹಾರ್ಟ್ ಮಾಡಿರೋದು ಕೊಟ್ಟಿದ್ದರು, ತುಂಬಾ ಖುಷಿಪಟ್ಲು ಅವಳು. ಆವಾಗ ಪ್ರೋಗ್ರೆಸ್ ರಿಪೋರ್ಟು, ಆಮೇಲೆ ಅವಳದು ಟೆಸ್ಟ್ ಪೇಪರ್ಸು ಎಲ್ಲ ಕೊಟ್ಟಿದ್ದಾರೆ. ಈಗ ಅವಳು ನರ್ಸರಿ ನರ್ಸರಿಗೇ ಅವಳಿಗೆ ಟೆಸ್ಟು ಅದು ಇದು ಅಂತ ಇದೆ. ಬಟ್ ಅವರು ಟೆಸ್ಟ್ ಅನ್ನೋದು ಅವಳಿಗೆ ಇನ್ನೂ ಅಷ್ಟು ತಿಳಿಯಲ್ಲ, ಅದ್ರ ರಿಸಲ್ಟ್ ಕೂಡ ತಿಳಿಯಲ್ಲ ಆ ರೀತಿ. ಬಟ್ ಅವಳು ಚೆನ್ನಾಗಿ ಮಾಡಿದ್ದಾಳೆ ಎಲ್ಲದರಲ್ಲೂ. ಹಾಗೆ ಬರ್ತಾ ಅವಳಿಗೆ ಕಬ್ಬಿನ ಹಾಲನ್ನು ಕುಡಿಸ್ಬಿಟ್ಟು ಮನೆಗೆ ಕರ್ಕೊಂಡು ಬಂದ್ವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.